ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮಕರ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ಭಾದ್ರಪದ ಮಾಸ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಭಾದ್ರಪದ ಮಾಸ. ಇದು ಆಧ್ಯಾತ್ಮಿಕ ಮಾಸ, ಧಾರ್ಮಿಕವಾದ ಮಾಸ ಮತ್ತು ಪವಿತ್ರವಾದಂತ ಮಾಸ. ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ಆಶ್ವೀಜ ಮಾಸ ಆರಂಭ ಆಗತ್ತೆ. ಈ ಮಾಸದಲ್ಲಿ ಬಹಳ ವಿಶೇಷವಾಗಿ ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಶ್ರೀ ಅನಂತ ಪದ್ಮನಾಭ ವ್ರತ ಇದೆ. ಯಾರು ಮಕರ ರಾಶಿ ಜಾತಕರಿದ್ದೀರಿ, ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋ ಶೇರ್ ಮಾಡಿ. ಸರ್ವಸ್ಯ ಲೋಚನಂ ಶಾಸ್ತ್ರಂ, ಯಾರ ಕತ್ಲಿದ್ದಾರೆ ಅವ್ರಿಗೆಲ್ಲ ಬೆಳಕನ್ನ ತೋರಿಸುವಂತಹ ಮಾರ್ಗವನ್ನ ನೀವು ತೋರಿಸ್ಬೇಕಾಗತ್ತೆ ಮಕರ ರಾಶಿ ಜಾತಕರು. ಹಾಗಾದ್ರೆ ಈ ತಿಂಗಳಲ್ಲಿ ಏನೋ ಒಂದು ದೊಡ್ಡದೊಂದು ಸಂಭವ ಉಂಟಾಗುತ್ತೆ, ಅದೇನು ಅನ್ನುವಂತಹ ವಿಚಾರವನ್ನ ನಾನು ತಿಳಿಸ್ತೀನಿ. ಗುರುಜಿ, ಈಗ ನಮಗೆ ಗುರುಬಲ ಇಲ್ಲ, ಶನಿ ಎರಡನೇ ಮನೆ ನೋಡ್ತಾ ಇದ್ದಾನೆ, ಹಂಗಾರೆ ನಮ್ಗೆ ಸಾಡೆ ಸಾತಿ ನಡೀತಿದ್ಯಾ, ಹಂಗಾರೆ ಒಳ್ಳೇದಾಗಲ್ವಾ, ಏನ್ ಒಳ್ಳೇದಾಗುತ್ತೆ, ಇವೆಲ್ಲ ವಿಚಾರ, ಏನ್ ಪರಿಹಾರ ಮಾಡ್ಕೋಬೇಕು, ಎಲ್ಲ ವಿಚಾರವನ್ನ ತಿಳಿಸ್ತೀನಿ. ಕೆಲವರು ಹೇಳ್ತೀರಾ, ಗುರುಜಿ ನೀವ್ ಹೇಳಿದ್ ಯಾವ್ದು ಭವಿಷ್ಯ ನಮ್ಗೆ ಆಗದೇ ಇಲ್ಲ, ನೀವ್ ಹೇಳೋದ್ ಕೇಳಿ ನಮ್ಗೆ ಸಂತೋಷ ಆಗುತ್ತಷ್ಟೇ ಅಂತೀರಾ. ಇನ್ನು ಕೆಲವರು ಹೇಳ್ತೀರಾ, ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಗುರುಜಿ, ಕಮೆಂಟ್ ಮಾಡ್ತೀರಾ, ಫೋನ್ ಮಾಡಿ ಹೇಳ್ತೀರಾ. ಆ, ಇನ್ನು ಕೆಲವರು ಹೇಳ್ತೀರಾ, ನೀವು ಹೇಳಿದ್ದೆ ಪರ್ಫೆಕ್ಟ್ ಆಗಿ ನಮ್ಗೆ ಪ್ರತಿ ತಿಂಗಳು ಆಗುತ್ತೆ, ನಾನು ನೋಡ್ತಾ ಇರ್ತೀನಿ. ಇನ್ನು ಕೆಲವರು ಹೇಳ್ತೀರಾ, ನಾನು ಮೂರ್ನಾಲ್ಕು ತಿಂಗಳಿಂದ ನೋಡ್ತಾ ಇದ್ದೀನಿ, ಏನೂ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಇದು ಗೋಚಾರ ಫಲ, ಜನರಲ್ ಪ್ರಿಡಿಕ್ಷನ್. ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ ಕುಂಡಲಿಗಳಿರುತ್ತೆ, ಅದರೊಳಗಡೆ ಭಿನ್ನಾಷ್ಟಕ ವರ್ಗ, ಯಾವ ಗ್ರಹಗಳು ಎಷ್ಟೆಷ್ಟು ಬಿಂದುಗಳನ್ನ ಕೊಟ್ಟಿದ್ದಾರೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಅದೆಲ್ಲ ನೀವು ತೋರಿಸಿದಾಗ ಇನ್ನು ಕರೆಕ್ಟ್ ಆಗಿ ಪ್ರಿಡಿಕ್ಷನ್ ಅನ್ನ ನಿಮ್ಗೆ ಹೇಳ್ಬೋದು, ಇನ್ನು ಭವಿಷ್ಯ ಹೇಳ್ಬೋದು. ಇನ್ನು ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ರಾಹು ಜಯಂತಿ. ಯಾರಿಗೆ ರಾಹುಕೇತುಗಳ ತೊಂದರೆ ಇದೆ ಪೂಜೆ ಮಾಡಿ. ಅನಂತನ ಹುಣ್ಣಿಮೆ ರವಿವಾರ ಅನಂತ ಪದ್ಮನಾಭ ವ್ರತ ಮಾಡೋದ್ರಿಂದ ಏನು ಲಾಭ ಅನ್ನೋದನ್ನ ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಲಾಗಿದೆ. ಅನಂತ ಪದ್ಮನಾಭ ಸ್ವಾಮಿಯನ್ನ ಆಹ್ವಾನ ಮಾಡ್ಬೇಕು ಅವತ್ತಿನ ದಿನ. ಅನಂತ ದಾರದೊಡನೆ ಪೂಜಿಸಿ ದಾರವನ್ನ ಯಾರು ಧರಿಸ್ತಾರೋ ಅಂತವ್ರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಮಕ್ಕಳಿಲ್ದೇ ಇರೋರಿಗೆ ಸುಖ ಸಂತಾನ ಪ್ರಾಪ್ತಿಯಾಗುತ್ತೆ, ಮತ್ತೆ ನಿಮಗೆ ಕೀರ್ತಿಯು ಕೂಡ ದೊರಕುತ್ತೆ.
ಇನ್ನು ಸೋಮವಾರ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಹಾಲಯ ಪಕ್ಷಾರಂಭ, ನಮ್ಮ ಪಿತೃಗಳನ್ನ ಪೂಜೆ ಮಾಡುವಂತಹ ದಿನ. ಶ್ರಾದ್ದಾರಂಭ, ಅವ್ರನ್ನ ನೆನಪು ಮಾಡಿಕೊಳ್ಳುವಂತಹ ಸಮಯ. ಭಾದ್ರಪದ ಮಾಸ ಕೃಷ್ಣ ಪಕ್ಷ ಪಾಡ್ಯಮಿಯಿಂದ ಅಮಾವಾಸ್ಯೆ ಮಹಾಲಯ ಪಕ್ಷವನ್ನ ಆಚರಣೆ ಮಾಡಬೇಕು. ಈ ಪಕ್ಷ ಪೂರ್ತಿ ಮೃತ ತಿಥಿಗಳಲ್ಲಿ ಪಿತೃಪ್ರೀತ್ಯಾರ್ಥವಾಗಿ ಶ್ರಾದ್ದ ತರ್ಪಣಾದಿಗಳನ್ನ ನಾವು ನಡೆಸಬೇಕಾಗತ್ತೆ. ಯಾರಿವೆಲ್ಲ ಮಾಡಲ್ಲ, ಪಿತೃದೋಷಗಳಿದ್ರೆ ಮಕ್ಕಳಾಗ ಕಷ್ಟ ಆಗುತ್ತೆ, ವಿವಾಹದಲ್ಲಿ ಗಂಡ ಹೆಂಡತಿಗೆ ಸಾಮರಸ್ಯ ಇರಲ್ಲ. ಅದರಿಂದ ಪಿತೃ ಕಾರ್ಯಗಳನ್ನ ಮಾಡೋದನ್ನ ಬಿಡಬೇಡಿ. ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಮಹಾಲಯ ಅಮಾವಾಸ್ಯೆ, ತದನಂತರ ಮಹಾನವಮಿ. ಇಪ್ಪತ್ತೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಶರವನ್ನ ವ್ರತಾರಂಭ ಉಂಟಾಗುತ್ತೆ. ಅಲ್ಲಿಂದ ಆಶ್ವೀಜ ಮಾಸ, ಭಾದ್ರಪದ ಮಾಸ ಮುಗಿದು ಆಶ್ವೀಜ ಮಾಸ ಪ್ರಾರಂಭ ಆಗುತ್ತೆ. ಶುಕ್ಲ ಪಾಡ್ಯಮಿಯಿಂದ ನವಮದವರೆಗೂ ಶಕ್ತಿ ದೇವತೆಯಾದ ದುರ್ಗೆಯನ್ನ ವಿವಿಧ ರೂಪಗಳಲ್ಲಿ ನಾವು ಪೂಜಿಸಬೇಕಾಗತ್ತೆ. ಕಾಳರಾತ್ರಿ, ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಆಯುಧ ಗಜಾಶ್ವ ಪೂಜೆಗಳನ್ನ ನಾವು ವಿಶೇಷವಾಗಿ ಆಚರಣೆಯನ್ನ ಮಾಡಬೇಕು. ಇನ್ನ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ, ಅವತ್ತು ಮೂಲಾ ನಕ್ಷತ್ರ, ಸರಸ್ವತಿಯ ನಕ್ಷತ್ರ, ಸರಸ್ವತ್ಯ ವಾಹನಂ ಅಂತೀವಿ. ಯಾರ ಮಕ್ಕಳು ಓದಲ್ಲ, ವಿದ್ಯೆ ಹತ್ತತಾ ಇರಲ್ಲ, ಪ್ರತಿಯೊಬ್ಬರು ಕೂಡ ಜೀವನ ಪೂರ್ತಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಅಂದ್ರೆ ನಾನು ಓದ್ಬಿಟ್ಟೆ ಮುಗೀತು ಅಂತಲ್ಲ, ಪ್ರತಿದಿನ ಕಲಿಕೆ ಇರಬೇಕು. ಇಂಥವರೆಲ್ಲ ಈ ವ್ರತ ಸ್ಕಾಂದ ಪುರಾಣದಲ್ಲಿ ಹೇಳಲಾಗಿದೆ. ಆಶ್ವಯುಜ ಶುಕ್ಲ ಪಕ್ಷದ ಮೂಲಾ ನಕ್ಷತ್ರದಲ್ಲಿ ಪುಸ್ತಕದಲ್ಲಿ ಸರಸ್ವತಿಯನ್ನ ನೀವೆಲ್ಲ ಆಹ್ವಾನ ಮಾಡಿ ಪೂಜೆ ಮಾಡಿ. ಈ ವ್ರತಾಚರಣೆಯಿಂದ ನಿಮ್ಗೆ ವಿದ್ಯೆ, ಸಕಲ ಪಾಪಗಳು ಪರಿಹಾರ ಆಗಿ ಸರಸ್ವತಿಯ ಅನುಗ್ರಹ ನಿಮ್ಗೆ ಪ್ರಾಪ್ತಿಯಾಗುತ್ತೆ. ಇದು ಈ ತಿಂಗಳ ಹೈಲೈಟ್ಸ್ ಮತ್ತು ವಿಶೇಷತೆ. ಹಾಗಾದ್ರೆ ಈಗ ಮಕರ ರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಹೇಗೆ ಫಲವನ್ನ ಕೊಡ್ತಾರೆ ನೋಡಿ. ಮಕರ ರಾಶಿಗೆ ಕುಜ ಎಷ್ಟನೇ ಮನೆ ಅಧಿಪತಿ? ಲಾಭಾಧಿಪತಿ. ಕುಜ ಎಷ್ಟನೇ ಮನೆ ಅಧಿಪತಿ? ಚತುರ್ಥಾಧಿಪತಿ. ಎಷ್ಟನೇ ಮನೆ ಸಂಚಾರ ಆಗ್ತಿದ್ದಾನೆ? ದಶಮ ಭಾವದಲ್ಲಿ ಸಂಚಾರ ಆಗಿ ಚತುರ್ಥ ಭಾವನ ನೋಡ್ತಾ ಇದ್ದಾನೆ. ರಿಯಲ್ ಎಸ್ಟೇಟ್ ವ್ಯಾಪಾರದಲ್ಲಿ ಹೆಚ್ಚು ಲಾಭ, ಭೂಮಿ ಖರೀದಿ ಮಾಡೋದು, ಮಾರಾಟ ಮಾಡುವಂತವ್ರಿಗೆ ಹೆಚ್ಚು ಲಾಭ ಆಗುತ್ತೆ. ಮನೆ ತಗೊಳ್ಳುವಂಥದ್ದು, ಆಮೇಲೆ ಆ ಫ್ಲಾಟ್ಗಳನ್ನ ತಗೊಳ್ಳುವಂಥದ್ದು, ಆಮೇಲೆ ಇನ್ನು ಕೆಲವರು ಬಾಡಿಗೆಗಳನ್ನ, ಮನೆ ಬಾಡಿಗೆಗಳು ಕೊಡಕ್ಕೆ ಮನೆಗೆ ಯಾರು ಬರ್ತಾನೆ ಇಲ್ಲ ಗುರುಜಿ, ಈಗ ಬಾಡಿಗೆ ಬರುವಂಥದ್ದು. ಇನ್ನು ಕೆಲವರು ನಮ್ಮ ಭೂಮಿನೇ ಮಾರಾಟ ಆಗ್ತಿಲ್ಲ, ಮನೆನೇ ಮಾರಾಟ ಆಗ್ತಿಲ್ಲ ಅನ್ನೋಂಥವ್ರಿಗೆ ಭೂಮಿ ಮನೆ ಮಾರಾಟ ಆಗಿ ಹೆಚ್ಚು ಲಾಭವನ್ನ ತಂದುಕೊಡ್ತಾನೆ. ಯಾಕೆ ಅಂದ್ರೆ ಲಾಭಾಧಿಪತಿ ದಶಮ ಭಾವದಲ್ಲಿ ಮಕರ ರಾಶಿಯವರಿಗೆ ಸಂಚಾರ. ಲಾಭ ಯಾವ್ದ್ರಿಂದ ಬರುತ್ತೆ? ಕಷ್ಟ ಪಡ್ಬೇಕು, ಪ್ರಯತ್ನ ಮಾಡ್ಬೇಕು, ಗೌರವನೂ ಬರುತ್ತೆ, ಲಾಭನೂ ಬರುತ್ತೆ, ಅಧಿಕಾರನೂ ಪ್ರಾಪ್ತಿಯಾಗುತ್ತೆ. ಅದರಲ್ಲೂ ಅಧಿಕಾರ ಯಾರಿಗೆ ಪ್ರಾಪ್ತಿಯಾಗುತ್ತೆ?
ಸೋಲ್ಜರ್ಸ್ಗೆ, border security force, military, police department ಅಥವಾ ಫೈರ್, ಅಗ್ನಿ ಅಗ್ನಿ ಶಾಮಕ ದಳ ಇಂತಹ ಆಫೀಸರ್ಸ್ಗಳಿಗೆ ಒಳ್ಳೆ ಲಾಭ ಆಗುತ್ತೆ, ಅಧಿಕಾರ ಪ್ರಾಪ್ತಿಯಾಗುತ್ತೆ, ತಮ್ಗೆ ಬೇಕಾದ ಕಡೆ ವರ್ಗಾವಣೆ ಕೂಡ ಆಗುತ್ತೆ ಮಕರ ರಾಶಿ ಜಾತಕರಿಗೆ. ಕುಜ ದಶಮ ಭಾವದಿಂದ ವಿಶೇಷವಾದಂತಹ ಕುಜನಿಗೆ ದೃಷ್ಟಿ ಇದೆ. ನಿಮ್ಮ ಜನ್ಮ ರಾಶಿಯನ್ನ ನೋಡ್ತಾನೆ. ತಾಯಿಗೆ ಕೋಪ, ನಿಮಗೆ ಶೀಘ್ರ ಕೋಪ ಬರುತ್ತೆ. ಕೋಪ ಮಾಡ್ಕೊಂಡಾಗ ದೊಡ್ಡ ದೊಡ್ಡ ಡಿಶ್ ಅನ್ನ ನೀವು ತಗೊಳಕ್ಕಾಗಲ್ಲ. ಅದಕ್ಕೆ ಕೋಪ ಮಾಡ್ಕೋಬೇಡಿ, ಶಾಂತಿಯಾಗಿದ್ದು ಏಕಾಗ್ರತೆ ಮಾಡಿ. ಆಗ ನಿಮ್ಮ ಎಲ್ಲಾ ಇಚ್ಛೆಗಳು ಪೂರ್ಣ ಆಗತ್ತೆ. ಕೋಪದಿಂದ ಯಾವ ಕೆಲಸ ಕಾರ್ಯಗಳು ಆಗಲ್ಲ. ಆಮೇಲೆ ಕುಜ ಐದನೇ ಮನೆ ನೋಡ್ತಾನೆ. ಐದನೇ ಮನೆ ನೋಡ್ತಾ ಇರೋದ್ರಿಂದ ಆತುರ, ಹಣ ಹೂಡಿಕೆ ಮಾಡಿರ್ತೀರಾ, ಏನೋ ಶೇರ್ ಮಾರ್ಕೆಟ್ ಬಿದ್ದೋಗಿದ ತಕ್ಷಣ ಅಯ್ಯೋ ದುಡ್ಡೆಲ್ಲ ವಾಪಸ್ ತಗೊಂಡ್ಬಿಡೋಣ, ಲಾಸ್ ಆಗುತ್ತೆ. ಯಾಕಂದ್ರೆ ನಿಮ್ದು ಪ್ರಾಸ್ಪೆಕ್ಟಿವ್ ಲಾಂಗ್ ಟರ್ಮ್ ಇಲ್ಲ ಅಂದ್ರೆ ಹಣ ಕಳ್ಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇಂಟ್ರಾಡೇ, ಆಮೇಲೆ ಸ್ವಿಂಗ್ ಟ್ರೇಡಿಂಗ್ ಈ ತರ ಮಾಡುವಂಥವ್ರು ಸ್ವಲ್ಪ ಜಾಗ್ರತೆ. ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್ ಆ ಥರ ಪಟ್ಬಿಡ್ತೀರಾ, ಹಣ ಕಳ್ಕೊಂಡ್ಬಿಡ್ತೀರಾ. ಕ್ಯಾಸಿನೋ, ಜೂಜಾಟ, ಲಾಟರಿ ಇದರಿಂದೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು. ಮತ್ತೆ ಇನ್ನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ? ಶುಕ್ರ ನೋಡಿ ಹದ್ನಾಲ್ಕನೇ ತಾರೀಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರ ನಿಮ್ಮ ಜನ್ಮ ಜಾತಕಕ್ಕೆ ಯೋಗಕಾರಕ. ರಾತ್ರಿ ಹನ್ನೆರಡು ಹದಿನೇಳಕ್ಕೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಶುಕ್ರ ನಿಮಗೆ ನೆಗೆಟಿವ್ ಎಫೆಕ್ಟ್ ಕೊಡ್ತಾ ಇದ್ದ ಹದ್ನಾಲ್ಕನೇ ತಾರೀಕು ನಂತರ ಮಕರ ರಾಶಿಯವರಿಗೆ ದೊಡ್ಡದಾಗುವಂಥದ್ದು, ಏನೋ ಒಂದು ಒಳ್ಳೇದಾಗುತ್ತೆ. ಯಾಕಂದ್ರೆ ಶುಕ್ರನ ಬದಲಾವಣೆ, ಯೋಗಕಾರಕ ಶುಕ್ರ ಗೋಚಾರದಲ್ಲಿ ಅಷ್ಟಮ ಭಾವದಲ್ಲಿ ಸಂಚಾರ ಆದ್ರೂ ಕೂಡ ಶುಭ ಫಲ ಕೊಡ್ತಾನೆ. ಪಾಲುದಾರಿಕೆಯಿಂದ ಧನಲಾಭ, ಪತ್ನಿಯ ಮುಖಾಂತರ ಅಥವಾ ಪತ್ನಿಯ ಕುಟುಂಬದಿಂದ ಧನಲಾಭ. ನಾನು ಸ್ತ್ರೀ ಜಾತಕ ನನ್ ಬಗ್ಗೆ ಹೇಳಿ ಗುರುಜಿ, ಬರೀ ಗಂಡಸದೇ ಹೇಳ್ತೀರಾ ಅಂತ ತಿಳ್ಕೊಬೇಡಿ. ಸ್ತ್ರೀಯರಿಗೂ ಕೂಡ ಪಾರ್ಟ್ನರ್ಶಿಪ್ ಅಲ್ಲಿ ದುಡ್ಡು, ಪತಿಯ ಕುಟುಂಬದಿಂದ ಧನ ಪ್ರಾಪ್ತಿಯಾಗುವಂಥದ್ದು. ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಈ ಸಮಯದಲ್ಲಿ ಒಂದು ಪ್ರೇಮ ಸಂಬಂಧ ಏನಾದ್ರೂ ಬೆಳೆದ್ರೆ ಅದು ಕೊನೆಯವರೆಗೂ ಮುಂದುವರಿತಾ ಹೋಗುತ್ತೆ. ಈಗ ನಿಮಗೆ ಗುರುಬಲ ಇಲ್ಲ ಅಂದ್ರೂ ಕೂಡ ಶುಕ್ರ ಬಲ ಇರೋದ್ರಿಂದ ವಿವಾಹ ಸಮಯ, ವಿವಾಹ ಆಗ್ಬೇಕಾದ್ರೆ ಹತ್ತು ಸಲ ಯೋಚನೆ ಮಾಡ್ಬೇಕು. ಆ ಜೊತೆಗೆ ಇಬ್ಬರು ಜಾತಕ ತೋರಿಸ್ಬೇಕು. ಏನೋ ದುಡ್ಡು ಕಮ್ಮಿಗೆ ಯಾವ್ದೋ ಒಂದು ದೇವಸ್ಥಾನದಲ್ಲಿ ಪೂಜಾರಿಗೆ ತೋರಿಸ್ಬಿಡೋದು, ಸಾಲಾವಳಿ ಬಂದಿದ ತಕ್ಷಣ ವಿವಾಹ ಆಗ್ಬಿಟ್ಟು ನಿಮ್ಮ ಜೀವನವನ್ನ ಕೆಡಿಸ್ಕೋಬೇಡಿ. ಸೆಕೆಂಡ್ ಹಾಫ್ your ಲೈಫ್ಗೆ ಹೆಚ್ಚು ಪ್ರಾಧಾನ್ಯತೆ ಕೊಟ್ಟು ಇಬ್ಬರು ಜಾತಕಗಳನ್ನ ತೋರಿಸಿದ್ರೆ, ನಾನು ಬರೀ ತೋರ್ಸೋದಲ್ಲ, ನಾನು ಹೇಳಿದಂತ ಪರಿಹಾರಗಳನ್ನ ನೀವು ಮಾಡ್ಕೋಬೇಕಾಗತ್ತೆ. ಉತ್ಕೃಷ್ಟವಾದ ಮನೆಯನ್ನ ಕಟ್ತೀರಿ, ಎಲ್ಲಾ ರೀತಿಯ ಅನುಕೂಲ ಆಗುತ್ತೆ.
ಆ ಎಲ್ಲಾ ಆಸೆಗಳು ಕೂಡ ಈಡೇರುತ್ತೆ. ನಿಮ್ಮ ಕಾಯಿಲೆಗಳು, ವ್ಯಾಧಿಗಳು ಕೂಡ ಮುಕ್ತಿಯನ್ನ ಹೊಂದುತ್ತೀರಿ. ಅದಕ್ಕೆ ಉತ್ತಮ ಆರೋಗ್ಯ ಮತ್ತು ಗೌರವ ಪ್ರಾಪ್ತಿಯಾಗುತ್ತೆ. ಆರೋಗ್ಯದಲ್ಲಿ ವೃದ್ಧಿ, ಯಾಕೆಂದ್ರೆ ಹೆಲ್ತ್ is wealth, ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಯಾಕಂದ್ರೆ ಉತ್ತಮವಾದ ಆರೋಗ್ಯ ನಮಗೆ ಬಹಳ ಮುಖ್ಯವಾಗಿರುತ್ತೆ. ಅಂತಹ ಉತ್ತಮ ಆರೋಗ್ಯನೂ ನಿಮಗೆ ಪ್ರಾಪ್ತಿಯಾಗುತ್ತೆ ಮಕರ ರಾಶಿ ಜಾತಕರಿಗೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಆಮೇಲೆ ಬುಧ ನಿಮಗೆ ಆರನೇ ಮನೆ ಅಧಿಪತಿ, ಒಂಬತ್ತನೇ ಮನೆ ಸಂಚಾರ ಆಗ್ತಾನೆ, ತನ್ನ ಸ್ವಂತ ಕ್ಷೇತ್ರದಲ್ಲಿ ಕುತ್ಕೊಂತಾನೆ. ಆದ್ರೆ ಗೋಚಾರದಲ್ಲಿ ಬುಧ ಆರನೇ ಮನೆ ಅಧಿಪತಿ ಒಂಬತ್ತನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಧಾರ್ಮಿಕ ಗ್ರಂಥಗಳನ್ನ ಅವಮಾನಿಸಬಾರ್ದು, ದೇವ್ರ ಬಗ್ಗೆ ಹಗುರವಾಗಿ ಮಾತಾಡಬಾರ್ದು, ಗುರುಗಳ ಬಗ್ಗೆ ಏನಂತ ಅದೇ ಕಮೆಂಟ್ ಮಾಡೋದು, ಗುರುಗಳನ್ನ ಆಡ್ಕೊಳ್ಳೋದು, ಇಂಥವೆಲ್ಲ ಮಾಡಿದ್ರೆ ಯಾವ ದೊಡ್ಡದು ನಡೆಯಲ್ಲ, ಕೆಟ್ಟದಾಗ ಹೋಗ್ಬಿಡುತ್ತೆ. ಬಹಳ ಎಚ್ಚರ. ಚರ್ಮ ವ್ಯಾಧಿಗಳ ತೊಂದರೆ ಆಗ್ಬಿಡುತ್ತೆ, ದೇಹ ಶಕ್ತಿ ನಿಶಕ್ತಿ ಉಂಟಾಗ್ಬಿಡುತ್ತೆ, ವೃತ್ತಿಯಲ್ಲಿ ಗೌರವಗಳು ಕಡಿಮೆ ಆಗ್ಬಿಡುತ್ತೆ, ಎಚ್ಚರ. ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಏನಾಗುತ್ತೆ ಅನ್ನೋದಕ್ಕೆ ಅದಕ್ಕೇನಾಗ್ಬೇಕು, ದೇವ್ರ ಗುಣ ಚೆನ್ನಾಗಿ ಕೈ ಮುಗಿಬೇಕು, ದೇವ್ರನ್ನ ಬೈಕೋಬಾರ್ದು. ಅಯ್ಯೋ ನನ್ ಕಷ್ಟಕ್ಕೆ ಈ ದೇವ್ರ ಏನೋ ಒಳ್ಳೇದೇ ಮಾಡಿಲ್ಲ ನನಗೆ ಅಂತ ನೀವು ದೇವ್ರನ್ನ ಯಾವತ್ತೂ ಬೈಕೋಬಾರ್ದು. ಯಾವಾಗ್ಲೂ ಕೂಡ ದೇವ್ರು ನಮ್ಗೆ ಕೊಟ್ಟಿದ್ದಾನಲ್ಲ ಈ ಜನ್ಮ ಸಾರ್ಥಕ, ದೇವ್ರಿಗೆ thanks thanks ಧನ್ಯವಾದಗಳು ಅಂತ ನೀವು ತಿಳಿಸ್ತಾ ಇರ್ಬೇಕು ಭಗವಂತನಿಗೆ. ಅವಾಗ ನಿಮಗೆ ಇನ್ನೂ ಒಳ್ಳೇದಾಗ್ತಾ ಆಗ್ತಾ ಆಗ್ತಾ ಹೋಗುತ್ತೆ. ಏನಾದ್ರು ಫೈನಾನ್ಷಿಯಲಿ ಸ್ಟ್ರಕ್ ಆಗ್ಬಿಟ್ಟಿರುತ್ತೆ, ದುಡ್ಡು ಬರ್ತಾನೆ ಇರಲ್ಲ. ಯಾಕೆ ಅಂದ್ರೆ ರಾಹು ಮತ್ತು ಶನಿ ದರಿದ್ರ ಯೋಗ, ದ್ವಿತೀಯ ಭಾವದಲ್ಲಿ ಧನಭಾವದಲ್ಲಿ ಇವೆರಡು ಕಾಂಬಿನೇಷನ್. ಅದಕ್ಕೆ ನಾನು ಹೇಳಿದಂತಹ ಪರಿಹಾರವನ್ನ ಮಾಡ್ಕೊಳ್ಳಿ, ನಿಮ್ಗೆಲ್ಲ ಒಳ್ಳೇದಾಗುತ್ತೆ. ಯಾರು ಮಕರ ರಾಶಿ ಜಾತಕರಿದ್ದೀರಿ, ನೀವು ಈ ಮಂತ್ರವನ್ನ ಜಪ ಮಾಡಿ. ಕಾತ್ಯಾಯಿನಿ ಮಹಾಮಾಯೆ ಖಡ್ಗ ಬಾಣ ಧನುರ್ಧರೆ ಖಡ್ಗಧಾರಿಣಿ ಚಂಡಿ ಶ್ರೀ ದುರ್ಗಾದೇವಿ ನಮೋಸ್ತುತೆ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ. ಪೇಪರಲ್ಲಿ ಪೇಪರ್ ಇದ್ರೆ ಬರ್ಕೊಳ್ಳಿ. ಈ ಮಂತ್ರವನ್ನ ಜಪ ಮಾಡ್ತಾ ದುರ್ಗಾದೇವಿಯನ್ನ ರಾಹುಕಾಲದಲ್ಲಿ ದರ್ಶನವನ್ನ ಮಾಡಿ, ಶಿವನನ್ನ, ಶಿವ ಸರ್ವಶಕ್ತಿವಂತ ವೀರಭದ್ರ, ಅದಕ್ಕೆ ಓಂ ವೀರಭದ್ರಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡಿ ವೀರಭದ್ರ ಸ್ವಾಮಿಯ ದರ್ಶನವನ್ನು ಕೂಡ ಮಾಡಬೇಕು. ಭದ್ರಕಾಳಿ ಎಲ್ಲಿರ್ತಾಳೋ ಅಲ್ಲಿ ವೀರಭದ್ರ ಸ್ವಾಮಿನೂ ಇರ್ತಾನೆ. ವೀರಭದ್ರ ಸ್ವಾಮಿಯನ್ನು ದರ್ಶನ ಮಾಡ್ತಾ ವಿಭೂತಿಯಿಂದ ಶಿವನನ್ನ ಅಭಿಷೇಕ ಮಾಡಿ ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ, ನಿಮಗೆಲ್ಲ ಒಳ್ಳೇದಾಗತ್ತೆ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಗೆ ಭೇಟಿ ಮಾಡ್ತೀನಿ. ನಮಸ್ಕಾರ, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.